Hi hello, welcome back to Bhumikakumar YouTube channel. ಇವತ್ತು ನಾವು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ. ಇವತ್ತು ನಾನು ನಮ್ಮ ಚಿಕ್ಕತ್ತೆ ಮನೇಲಿ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಬನ್ನಿ, ಈಗ ನಾವು ಚಿಕನ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಇದು ನಮ್ಮ ಜೊತೆ ನನ್ನ ನಾದಿನಿ ಮಗಳು ವಿನುತಾ ಮೇಡಮ್ ಇದ್ದಾಳೆ ಹೆಲ್ಪ್ ಮಾಡ್ಕೊಡೋಕ್ಕೆ. ಬನ್ನಿ, ನಾವೆಲ್ಲ ಹೇಗೆ ಮಾಡ್ತೀವಿ ನಿಮಗೂ ತೋರಿಸ್ತೀವಿ. ಪಾತ್ರೆ ಕಾದಿದೆ. ಈಗ ನಾನು ಸನ್ ಪ್ಯೂರ್ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ.
ಈಗ ನಾನು ಸ್ಪೈಸಿಸ್ ಹಾಕ್ಕೊಂಡಿದ್ದೀನಿ. ನಾನು ಒಂದು 4 ಲವಂಗ, ಎರಡು ಚಕ್ಕೆ, 2 ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದು ದೊಡ್ಡದು ಒಂದು ಈರುಳ್ಳಿ, ಮತ್ತು ಒಂದು ದೊಡ್ಡದು ಒಂದು ಟೊಮೆಟೊ, 2 ಹಸಿಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು ಹೋಳು ತೊಗೊಂಡಿದ್ದೀನಿ ಅರ್ಧ.
ಈಗ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಅದು ಸ್ವಲ್ಪ ಚಚ್ಚಂದ್ಮೇಲೆ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಈಗ ನಾನು ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು.
ನಿಮ್ದಂಗೆ ಬರುತ್ತೆ. ನನ್ನ ವಿಡಿಯೋ ಜೊತೆ ಈಗೆಲ್ಲ ಹೊಸ್ಕೊಂಡ್ರು. ವಿಡಿಯೋ ಮಾಡ್ತಿದ್ದಾಗ ಬಂದು ಇಲ್ಲೇ ನಿಂತು ಈಗ ಹೊಟ್ಟೋದ್ರು ಆ ಕಡೆಗೆ. ಸ್ವಲ್ಪ ನಾಚಿಕೆ ಆಗ್ಬಿಡ್ತು ಅವ್ರು ವಿಡಿಯೋ ಆನ್ ಮಾಡಿದ ತಕ್ಷಣ ಫೇಸ್ ಬಂದ.
ಈಗ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ನಾವು ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ.
ಟೊಮೆಟೊ ಚೆನ್ನಾಗಿ ಬೆಂದ್ಮೇಲೆ ನಾವು ಚಿಕನ್ ಹಾಕೋಬೇಕು. ಈ ಚಿಕನ್ ಬೇಯ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು. ಈ ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ.
ನಾನು ಇಲ್ಲಿ ಮಸಾಲೆ ಯಾವ ಥರ ಆಡಿಸ್ಕೊಂಡಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಮಡಿಕೊಂಡಿದ್ದೀನಿ ನಾನೀಗ. ಇದನ್ನು ನಾನೀಗ ಅಲ್ಲಿಗೆ ಹಾಕ್ತಾಯಿದ್ದೀನಿ. ನಾನೀಗ ಬಿರಿಯಾನಿ ಪೌಡರ್ ಯೂಸ್ ಮಾಡ್ತಿದ್ದೀನಿ. ನಾನು ಯೂಸ್ ಮಾಡ್ತಿರೋ ಬಿರಿಯಾನಿ ಪೌಡರ್ ಯಾವುದು ಅಂತ ಅಂದರೆ MGS ಅವರ ಬಿರಿಯಾನಿ ಮಸಾಲ ಪೌಡರ್ ಯೂಸ್ ಮಾಡ್ತಿರೋದು ನಾನು. ನಾನೀಗ ನಮಗೆ ಇಲ್ಲಿ ಖಾರ ಬೇಕು ಅಂತ ಒಂದು ಪ್ಯಾಕೆಟ್ ಪೂರ್ತಿ ಹಾಕೋತಾ ಇದ್ದೀನಿ. ಚೆನ್ನಾಗೀಗ ಫ್ರೈ ಮಾಡ್ಕೋತಾ ಇದ್ದೀವಿ. ಈಗ ಇದಕ್ಕೆ ನಾನು ಅರ್ಧ ಹೋಳು ನಿಂಬೆಹಣ್ಣು ಮತ್ತು ಒಂದು ಅರ್ಧ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡಿಕೊಂಡು ಅದನ್ನ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಅಕ್ಕಿನ ನೆನೆ ಹಾಕಿದ್ವಿ. ಆ ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಈಗ ನಾನಿಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಈಗ 4 ಲೋಟ ನೀರು ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿದೆ ಮಳ್ಳ ತನಕ ಈಗ ನಾವು ಗ್ರೇವಿ ಮಾಡ್ಕೊಳ್ಳೋದು. ಈಗ ನಮ್ಮ ವಿನೋತ ಗ್ರೇವಿ ಮಾಡ್ಕೊಡಿ ಹೇಳ್ಕೊಡಿ ಅತ್ತೆ ಅಂತ ಹೇಳ್ತಾವಳೆ, ಅದಕ್ಕೆ ಈಗ ಅವಳಿಗೆ ಬಿಡ್ತಾ ಇದ್ದೀನಿ. ಗ್ಯಾಸ್ ಹಚ್ಚು. ನಾನು ಹೇಳ್ಕೊಡ್ತೀನಿ, ಮಾಡು ಈಗ. ಸಾಕು ಬಿಡು, ಸಾಕು ಬಿಡಿ, ಜಾಸ್ತಿ ಆಗೋಯ್ತೆ. ನಮ್ಮ ಮನೆಯವ್ರು ಯಾವ ಗ್ಯಾಪಲ್ಲಿ ಬಂದು ನಿಂತಾರೆ ಹೊಟ್ಟೆ ಅದು. ಈಗ ಸ್ಪೈಸಿ ಸಾಕು. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು 3 ಹಾಕಿದ್ದೀವಿ, 4 ಹಾಕಿದ್ದೀವಿ.
ಹಾಕ್ಲಾ?
ಈಗ ಹಸಿಮೆಣಸಿನ್ಕಾಯಿ ಹಾಕು, ಅದನ್ನ ಫ್ರೈ ಮಾಡು ಈಗ. ಹಾಂ, ಈಗ ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕು. ನೆಕ್ಸ್ಟ್ ಟೈಮು ನೀನೇ ಮಾಡಿ ನಮಗೆಲ್ಲ ಹಾಕ್ಕೊಡ್ಬೇಕು, ಆಯಿತಾ?
ಹ್ಞೂ.
ಈಗ ನಾನು ಹೇಳ್ಕೊಡ್ತೀನಿ, ನೀನು ಹಂಗೆ ಮಾಡು. ಈಸಿ, ಸಿಂಪಲಾಗಿ ಮಾಡ್ಬೋದು.
ನನಗೆ ಬೇಗ ಮರ್ತೋಯ್ತದಲ್ಲ.
ಆದರೆ ನಾನು ಹೇಳ್ಕೊಡ್ತಿರ್ತೀನಲ್ಲ. ಚೆನ್ನಾಗಿ ಫ್ರೈ ಮಾಡು ಈರುಳ್ಳಿನ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹಾಕು ಟೊಮೊಟೊನ. ಈಗ ಈ ಕಡೆ ಮಳ್ತೈತೆ ಬಿರಿಯಾನಿ.
ಬನ್ನಿ ನೀವು.
ಟೊಮೊಟೊ ಚೆನ್ನಾಗಿ ಫ್ರೈ ಮಾಡು. ಈಗ ಈ ಕಡೆ ಮಳ್ತೈತೆ. ಮಧ್ಯ ಮಧ್ಯೆ ಕೈ ಬಿಡದೆ ಇದು ಮಾಡ್ತಾಯಿರಿ. ನಮ್ಮ ಮನೆಗೆ ಇನ್ನೊಬ್ರು ಎಂಟ್ರಿ ಕೊಟ್ಟರು, ಅದು ನಮ್ಮ ಅತ್ತೆ ಮನೆಗೆ. ಮಾನಸ ಫ್ರೈ ಮಾಡಿ.
ಏನು ನಮ್ಮ ಈ ಥರ ಆಗೋಯ್ತು. ಅಡುಗೆ ಮಾಡೋ ಸ್ಥಿತಿಗೆಲ್ಲ ಬಂದ್ಬಿಟ್ಟಿದ್ದೀನಿ.
ಏನು ಏನು ಮಾಡೋ ಸ್ಥಿತಿಗೆ?
ಅಡುಗೆ ಮಾಡೋ ಸ್ಥಿತಿಗೆ.
ಅಡುಗೆ ಮಾಡೋ ಸ್ಥಿತಿಗೆ. ನಿನ್ನ ಏಜ್ ಎಷ್ಟು ಈಗ?
14.
ನೀನಿರೋ ಹೈಟ್ ಎಷ್ಟು?
ಗೊತ್ತಿಲ್ಲ.
ಗೊತ್ತಿಲ್ಲ. ಕಲಿಬೇಕು ಎಲ್ಲನೂ.
ಸೆಕೆ ಹೊಡಿತೈತೆ.
ಹಾಂ, ಸೆಕೆ ಹೊಡಿತಾಯ್ತಾ? ಬರೀ ಇಷ್ಟಿಷ್ಟು ಮಾಡಿದ್ದಕ್ಕೆ. ಸರಿ, ಈಗ ಚಿಕನ್ ಹಾಕು.
ಅಪ್ಪ ದೇವ್ರೆ, ಅವಳು ಚಿಕನ್ನೇ ಮುಟ್ಟಲ್ಲ, ಅದನ್ನೇ ಒಂದೇ ಸತಿ ಬಗ್ಸೇ ಬಿಟ್ಲು. ಅಯ್ಯೋ ದೇವ್ರೆ, ನೀನ್ ನಿಜವಾಗ್ಲೂ ನಿಮ್ಮ ಮಮ್ಮಿ ಮನೆಗೆ ಹೋದಾಗ ಏನೇ ಮಾಡಿಯ ವಿನುತಾ?
ನಾನು ಅಲ್ಲಿ ಅಡುಗೆ ಮಾಡಲ್ಲ, ನಮ್ಮ ಅಮ್ಮನೇ ಮಾಡ್ತಾರೆ.
ಓ ಹಂಗೆ. ನಾನು ಹೇಳ್ತೀನಿ ಅಕ್ಕನಿಗೆ ಫೋನ್ ಮಾಡಿ, ಅಕ್ಕ ಎಲ್ಲನೂ ಮಾಡಿಸಿ ನೀವು ಫ್ರೀ ಬಿಡಬೇಡಿ ಅವಳನ್ನ ಅಂತ.
ಈ ನನ್ನ ಮನೆ ಕೆಲಸನೇ ಮಾಡಲ್ಲ ಅಲ್ಲಿ ಹೋದ್ರೆ ಇನ್ನು ಅಡುಗೆ ಮಾಡ್ತೀನಾ?
ಹೌದಾ? ನಾನು ಬರ್ತೀನಲ್ಲ, ನಾನು ಹೇಳ್ತೀನಿ ಇರು. ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಡು. ಚಿಕನ್ ಚೆನ್ನಾಗಿ ಫ್ರೈ ಆಗಲಿ. ಇನ್ನೊಂದು 5 ನಿಮಿಷ ಇದನ್ನ ದಮ್ ಕಟ್ಸೋಣ. ಸ್ವಲ್ಪ ಉಪ್ಪು ಹಾಕು. ಏ ಅಷ್ಟೊಂದಲ್ಲ, ಒಂದು ಸ್ವಲ್ಪ ಹಾಕು, ಅದು ಚಿಕನ್ ಚೆನ್ನಾಗಿ ಬೇಯುತ್ತೆ ಅಂತ. ಹಾಕು. ಅಲ್ಲಿ ಬೀಳ್ತಾನೇ ಇಲ್ಲ. ಈಗ ಇದಕ್ಕೆ ಮಸಾಲೆ ನಾನು ಆಡಿಸಿದ್ದೀನಲ್ಲ, ತೋರಿಸು. ಏಯ್ ಏಯ್ ತೋರಿಸು ಫಸ್ಟು. ನಾನು ಇದಕ್ಕೆ ಒಂದು ಸ್ವಲ್ಪ ಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಮತ್ತು ಇನ್ನೇನು ಹಾಕಿದ್ದೀನಿ,
ನಂಗೆ ಗೊತ್ತಿಲ್ಲಪ್ಪ.
ಮಟನ್ ಸಾಂಬಾರು ಖಾರದ ಪುಡಿ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಚಕ್ಕೆ ಲವಂಗನ ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ಅದು ನುಣ್ಣಗೆ ಪೇಸ್ಟ್ ಆದಮೇಲೆ ಈಗ ಅದಕ್ಕೆ ಹಾಕ್ತಾಯಿದ್ದೀವಿ.
ಅಷ್ಟೇನಾ?
ನಮ್ಮನೇಲಿ ಮಸಾಲೆ ಹಾಕಿ ಮಾಡಿದ್ರೆ ಇಷ್ಟಪಡಲ್ಲ, ಅದಕ್ಕೆ ಈ ಥರ ಆಡಿಸ್ಬಿಟ್ಟು ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾವು ಹಿಂಗೆ ಮಾಡೋದು. ಆದರೆ ಇದು ತುಂಬ ಚೆನ್ನಾಗಿರುತ್ತೆ, ಒಂಥರ ಗ್ರೇವಿ ಥರನೂ ಇರುತ್ತೆ, ಒಂಥರ ಸಾಂಬಾರು ಥರನೂ. ನೀರು ಜಾಸ್ತಿ ಆಗ್ಬಿಟ್ರೆ ಸಾಂಬಾರು ಆಗೋಯ್ತದೆ ಅಷ್ಟೇ, ಚಿಕನ್ ಸಾಂಬಾರು ಆಗ್ಬಿಡುತ್ತೆ.
ಮುಗೀತಾ? ಬರ್ಲಿದ್ದು.
ಈಗ ದಮ್ ಕಟ್ಬಿಡೋಣ ನಾವು. ಒಂದು 5 ನಿಮಿಷ ಬಿಟ್ಬಿಡೋಣ ಲೋ ಫ್ಲೇಮ್ಗೆ ಹಾಕಿ. ಈಗ ಇದಕ್ಕೆ ನಾವು ಒಂದೇ ಯೂಸ್ ಮಾಡೋದು.
Chicken masala, chicken masala,
ಯಾವ್ದು ಮಸಾಲ ಅದು ಫಸ್ಟ್ ಓದು, ಮುಂದೆ ಏನು ಕೊಟ್ಟವ್ರೆ?
MGS chicken masala.
ಹಾಂ, ಆಮೇಲೆ ಹಾಂ ಪೌಡರಾ ಹಾಕು ಈಗ ಅದನ್ನ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ.
Full ಹಾಕ್ಬೇಕಾ?
ನಾವು ಒಂದು ಪ್ಯಾಕೆಟ್ ಫುಲ್ ಹಾಕ್ತೀವಿ, ಯಾಕಂದರೆ ನಮಗೆ ಖಾರ ತಿನ್ನೋರು ಜಾಸ್ತಿ ಇಲ್ಲಿ, ಅದಕ್ಕೆ. ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಡು. ಈಗ ಫ್ರೈ ಮಾಡ್ಬಿಡು.
ಚಪಾತಿಗೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು ಗ್ರೇವಿ. ಸಾಕು. ಹೇಗೆ ಅನ್ನಿಸ್ತೈತೆ ವಿನೋತ?
ಚೆನ್ನಾಗಿ ಅನ್ನಿಸ್ತೈತೆ.
ಹೌದಾ?
ಆದರೆ ಅಡುಗೆ ಮಾಡೋದಂದ್ರೆ ಇಷ್ಟ ಇಲ್ಲ.
ಇಷ್ಟ ಇಲ್ವಾ ಅಡುಗೆ ಮಾಡೋದು?
ಇಷ್ಟನೇ, ಒಂಥರ ಇಷ್ಟ, ಒಂಥರ ಇಷ್ಟ ಇಲ್ಲ.
ಒಂಥರ ಇಷ್ಟ, ಒಂಥರ ಇಷ್ಟ ಇಲ್ಲ. ಈಗ ಒಂದು ಸ್ವಲ್ಪ ಅದು ನೀರು ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಬರ್ಸಿದ್ರೆ ಸಾಕು. ಈಗ ಮಳ್ತೈತೆ. ವಿನುತಾ ಹೋಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಲು, ಯಾಕಂದರೆ ಅದು ಆರ್ಬಿಡ್ತು. ಅದಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಬಂದ್ಬಿಟ್ಟಾಳೆ. ಈಗ ಮುಚ್ಬಿಡು ಈಗ ಅದನ್ನ. ಇದಾಯಿತು. ಈಗ ಇದಾಗ್ಬಿಟ್ರೆ ಆಯಿತು. ಎರಡು ವಿಸಿಲ್ ಬಂದರೆ ಚಿಕನ್ ಗ್ರೇವಿನೂ ರೆಡಿ ಆಯಿತು. ವಿಸಿಲ್ ಹಾಕು.
ಇದು ವಿಷಲ್.
ಮುಗೀತು. ವಿಸಿಲ್ ಹಾಕಿ ಈಗ ಎರಡು ವಿಸಿಲ್ ಬಂದರೆ ನೀನು ಮಾಡ್ರೋ ಚಿಕನ್ ಗ್ರೇವಿ ಯಾವ ಥರ ಇರುತ್ತೆ ನೋಡೋಣ.
ಅಂತ ಈ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಮಾಡಿದ್ದಕ್ಕೆ thank you. And second half ಅಣ್ಣಯ್ಯ ತಂಡಕ್ಕೆ thank you so much. ಅಣ್ಣಂಗೆ thank you again.
ನೋಡೋಣ ಮಾವ ಯಾವ ಥರ ಬಂದೈತೆ ಅಂತ ಹೇಳಿ. ಈಗ ನೀ ಮಾಡ್ರೆ ಗ್ರೇವಿ ನೀನೇ ಓಪನ್ ಮಾಡಿ ನೀನೇ ಹಾಕ್ಬೇಕು.
ನನ್ನ ಥಿಯೇಟರ್ ಸರ್ಕಲ್ ನಾನು ಇವತ್ತು ಏನೇ ಇದ್ರು ಟೆಕ್ನಿಷಿಯನ್ಸ್, ಮೇಕಪ್ ಆರ್ಟಿಸ್ಟ್ ಎಲ್ಲರೂ. ಫಸ್ಟ್ಲಿ ಇದು ಈ ಅವಾರ್ಡ್ ನಮ್ಮ ಅಮ್ಮಂಗೆ ಡೆಡಿಕೇಟ್ ಮಾಡ್ತೀನಿ ಅಂಡ್ ಅಫ್ಕೋರ್ಸ್ ಸುಪ್ರೀತಾ ಮ್ಯಾಮ್ dedicate.
ಯಾವ ಥರ ಬಂದೈತೆ ಬಿರಿಯಾನಿ? ನಾ ಮಾಡಿರೋದು ಗ್ರೇವಿ, ವಿನುತಾ ಮೇಡಮ್ ಮಾಡಿರೋದು. ಹೇಳಿ ಯಾವ ಥರ ಬಂದೈತೆ ಅಂತ ಹೇಳಿ. ಯಾವ ಥರ ಬಂದೈತೆ?
ಮಾಡ್ತೀನಿ.
ಆಕ್ಚುಲಿ ಅದನ್ನೇ ಕೇಳಕ್ ಬಂದೆ. ನೀವು ಕಾರ್ಯಕ್ರಮವನ್ನ
ಚೆನ್ನಾಗಿ ಬಂದೈತಾ? ಯಾವ್ದು ಚೆನ್ನಾಗಿ, ಯಾವ್ದು ಬೆಸ್ಟ್ ಆಗಿ ಬಂದೈತೆ?
ಎರಡೂ ಬೆಸ್ಟ್ ಆಗಿ ಬಂದಿದೆ.
ಹೌದಾ? ವಾವ್, ಅವಾರ್ಡ್ ಕೊಡ್ಸೋಣ ವಿನುತಾ ನಿನಗೆ. ಫಸ್ಟ್ ಟೈಮ್ ಮಾಡ್ರೆ ಚೆನ್ನಾಗಿ ಮಾಡಿದ್ಯಾ ಅಂತ. ಈ ವಿಡಿಯೋನ ನಾ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all.